ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳೊಂದಿಗೆ ನಾನು ಈ ಕಿರು ಪರಿಚಯವನ್ನು ಶುರು ಮಾಡ್ತಾ ಇದ್ದೀನಿ. December thirty first two thousand twenty five ಈ ದಿನ ನಾನು ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಚಾನಲ್ನಲ್ಲಿ ಬರೋ ವಿಡಿಯೋ ನೋಡೋ ಪ್ರತಿಯೊಬ್ಬರು ನನ್ನ ಅಮೃತ ಅನ್ನೋ ನೇಮಿಂದ ಗುರುತಿಟ್ಕೋಬೋದು. ಬಟ್ ನನ್ನ ನೇಮ್ನ ಮುಂದೆ ಯಾವತ್ತಾದರೂ ಹೇಳುವಂಥ ಸಂದರ್ಭ ಕ್ರಿಯೇಟ್ ಆದರೆ ಖಂಡಿತ ಹೇಳ್ತೀನಿ. ಸದ್ಯಕ್ಕೆ ನನ್ನ ನೇಮ್ಗಿಂತ ನನ್ನ ವಿಡಿಯೋ ಕಂಟೆಂಟ್ ಯಾರಾದರೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗ್ಬೋದು ಅನ್ನೋದಷ್ಟೇ ನನ್ನ ಮತ್ತು ಈ ಚಾನಲ್ ಮಾಡ್ತಿರೋ ಉದ್ದೇಶ. ದೊಡ್ಡ ಮಾತಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಓಕೆ, ಇಷ್ಟು ನನ್ನ ಪರಿಚಯ ಆದರೆ ನಾನು ಈ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ತಾ ಇರೋದಕ್ಕೆ ಕಾರಣ ಹೇಳ್ತೀನಿ. ಮೊದಲನೇದಾಗಿ ಈ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋದಕ್ಕೆ ನನಗೆ ಇನ್ಸ್ಪಿರೇಷನ್ ಆಗಿದ್ದು ಒಂದು ತೆಲುಗು ಚಾ ತೆಲುಗು ಯೂಟ್ಯೂಬ್ ಚಾನಲ್. ಆ ಯೂಟ್ಯೂಬ್ ಚಾನಲಲ್ಲಿ ಅವ್ರು ಪ್ರತಿ ದಿವಸ ಏನಾದರೂ ಒಂದಕ್ಕೆ ರಿಲೇಟೆಡಾಗಿ ಕತೆ ಹೇಳ್ತಾ ಇರ್ತಾರೆ. ಅವ್ರು ಹೇಳ್ತಿದ್ದ ಕತೆಗಳು ನನ್ನ ಎಷ್ಟೋ ಪ್ರಶ್ನೆಗಳಿಗೆ, ಗೊಂದಲಗಳಿಗೆ ಉತ್ತರ ಆಗಿರ್ತ ಉತ್ತರ ಆಗಿರ್ತಿದ್ವು. ಸೊ ನನಗೆ ಆವಾಗ ಒಂದು ಯೋಚನೆ ಬಂತು, ಯಾಕೆ ನಾನು ಕೂಡ ಯೂಟ್ಯೂಬ್ ಕ್ರಿಯೇಟ್ ಮಾಡಬಾರ್ದು, ಈ ಥರ ಕತೆ ಹೇಳಬಾರ್ದು ಅಂತ ಅನ್ನಿಸ್ತು. ಆ ಯೂಟ್ಯೂಬ್ ಚಾನಲ್ ಹೆಸರು ಹೇಳೋದಕ್ಕಾಗಲ್ಲ, ಹೇಳ್ಬಾರ್ದು ಅನಿಸುತ್ತೆ, ಗೊತ್ತಿಲ್ಲ. ಸೊ ನಾನೀಗ ಹೇಳ್ತಾ ಇಲ್ಲ, ಯಾವುದಾದ್ರೂ ಮತ್ತೊಂದು ಸಂದರ್ಭದಲ್ಲಿ ಹೇಳ್ತೀನಿ. ಆಲ್ಸೋ ನನಗೂ ಇಷ್ಟ ಇತ್ತು, ಮುಂಚೆಯಿಂದನೂ ಇಷ್ಟ ಇತ್ತು, ಯಾವಾಗಾದರೂ ಯೂಟ್ಯೂಬ್ನಲ್ಲಿ ನಾನು ಏನಾದರೂ ವೀಡಿಯೋಸ್ ಮಾಡಬೇಕು ಅಂದರೆ ನಂಗೆ ಗೊತ್ತಾಗ್ತಾ ಇರಲಿಲ್ಲ ಏನು ಮಾಡಬೇಕು ಅಂತ. ಬಟ್ ಇವತ್ತು ಆ ಸಂದರ್ಭ ಬಂದಿದೆ, ಇದನ್ನು ಮಾಡ್ಬೋದು ಅನ್ನೋ ಒಂದು ಐಡಿಯಾ ಬಂದಿದೆ. ಸೊ ನಾನು ಈ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದ್ದೀನಿ. ನಾನು ಎಷ್ಟೊಂದು ಸಲ ಯೋಚನೆ ಮಾಡ್ತಾಯಿದ್ದೆ, ನನ್ನಲ್ಲಿ ಎಷ್ಟೋ ಪ್ರಶ್ನೆಗಳು ಬರ್ತಾಯಿದ್ವು. ಅವಾಗೆಲ್ಲ ನಂಗೆ ಯಾವುದೋ ಒಂದು ರೀತೀಲಿ ಯೂನಿವರ್ಸು, ಈ ಸೃಷ್ಟಿ ಅಂತ ಹೇಳ್ತಾರಲ್ಲ, ಉತ್ತರ ಕೊಡುತ್ತೆ ಅಂತಾರಲ್ಲ, ಅದೇ ಥರ ಆಗ್ತಾಯಿತ್ತು. ಪ್ರತಿ ಸಲ ನನಗೆ ಬಂದಿದ್ದ ಕ್ವಶನ್ಸ್ಗಾಗಲಿ, ಗೊಂದಲಗಳಿಗಾಗಲಿ ಯೂನಿವರ್ಸ್ ಯಾವುದಾದ್ರೂ ರೀತೀಲಿ ನಂಗೆ ಆನ್ಸರ್ಸ್ ಸಿಗೋ ಥರ ಮಾಡ್ತಿತ್ತು. ಅದರಲ್ಲಿ ಸೋಷ್ಯಲ್ ಮೀಡಿಯಾ ಕೂಡ, ಸೋಷ್ಯಲ್ ಮೀಡ್ಯಾದಲ್ಲಿ ಬರೋ ಎಷ್ಟೋ ಕಂಟೆಂಟು ನನಗೂ ಆನ್ಸರಾಗಿ ಸಿಗ್ತಾಯಿತ್ತು. ಸೊ ನಾನು ಯೋಚನೆ ಮಾಡಿದೆ, ನನ್ನ ಅರಿವಿಗೆ ಏನು ಸಿ ಬಂದು ಬರುತ್ತೋ ಅದನ್ನು ನಾನ್ಯಾಕೆ ಶೇರ್ ಮಾಡಬಾರ್ದು ಅನ್ನೋ ಒಂದು ಯೋಚನೆ ಮಾಡಿ ನಾನು ಈ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡ್ತಾಯಿದ್ದೀನಿ. ಹೋಪ್ ನಾನು ಮಾಡೋ ಈ ವಿಡಿಯೋಸು ಕೆಲವೊಬ್ಬರಿಗಾದ್ರೂ ಎಲ್ಪ್ ಆಗುತ್ತೆ ಅನ್ನೋದು ನನ್ನ ನಂಬಿಕೆ. ನಾನು ಈ ಚಾನಲಲ್ಲಿ ಮಾಡೋ ವೀಡಿಯೋಸ್ನಲ್ಲಿ ಕತೆ ಜೊತೇಲಿ ಸ್ವಲ್ಪನಾದರೂ ಏನಾದರೂ ಸಂದೇಶ ಇರುತ್ತೆ ಅಂತ ನಾನು ನಂಬಿದ್ದೀನಿ. ನನಗೆ ನನ್ನ ಲೈಫ್ನಲ್ಲಿ ಡೈಲಿ ಯಾವ ರೀತಿ ಏನಾದರೂ ಒಂದು ಒಂದು ಕಡೆಯಿಂದ ಇನ್ಫಾರ್ಮೇಷನ್ ಸಿಗುತ್ತಲ್ಲ, ಆ ಇನ್ಫಾರ್ಮೇಷನ್ಸಿಂದ ನಾನು ಈ ವಿಡಿಯೋಸ್ನ ಮಾಡ್ತಾಯಿದ್ದೀನಿ. ನಾನು ಕನ್ನಡದಲ್ಲಿ ಮಾಡ್ತಿರೋದ್ರಿಂದ ನಮ್ಮ ಕನ್ನಡ ಜನತೆಗೆ ಹೆಲ್ಪ್ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ಈ ವಿಡಿಯೋಗಳು ಎಷ್ಟೋ ಜನರಲ್ಲಿ ತಮ್ಮಲ್ಲಿರುವ ಪ್ರಶ್ನೆಗಳಿಗೆ, ಗೊಂದಲಗಳಿಗೆ.
ಅಸಮಾಧಾನಗಳಿಗೆ ಉತ್ತರ ಆಗಿರ್ಬೋದು, ಅಥವಾ ಎಷ್ಟೋ ಜನಗಳಿಗೆ ಮೋಟಿವೇಶನ್ ಆಗಿರ್ಬೋದು, ಅಥವಾ ಕೇವಲ ಕಥೆಯಾಗಿರಬಹುದು ಕೆಲವರಿಗೆ. ನನಗೆ ಗೊತ್ತಿಲ್ಲ ಯಾವ ರೀತಿ ತಗೊಳ್ತೀರಾ ಅಂತ, ಬಟ್ ಡೆಫಿನೆಟ್ಲಿ ಯಾರಿಗಾದರೂ ಒಬ್ರಿಗಾದರೂ ಎಲ್ಪ್ ಮಾಡುತ್ತೆ ಅಂತ ನಾನು ನಂಬ್ತೀನಿ. ನನಗೆ ಗೊತ್ತಿಲ್ಲ ಈ ವಿಡಿಯೋಸ್ ಯಾರಿಗೆಲ್ಲ ಸಿಗುತ್ತೆ, ಎಷ್ಟು ಜನಕ್ಕೆ ರೀಚ್ ಆಗಬಹುದು ಅಂತ. ಈ ವಿಡಿಯೋ ಸಿಕ್ಕಿ ಅದನ್ನು ನೋಡೋ ಪ್ರತಿಯೊಬ್ಬರು ನನ್ನ ಕುಟುಂಬದವರೇ ಆಗ್ತಾರೆ. ಇವತ್ತು ಒಂದು ಚಿಕ್ಕ ಕುಟುಂಬದ ಮಗಳಾಗಿರೋ ನಾನು ಮುಂದೊಂದು ದಿನ ದೊಡ್ಡ ಕುಟುಂಬದ ಮಗಳಾಗಿರಲು ಮಾಡುತ್ತಿರುವ ನನ್ನ ಒಂದು ಚಿಕ್ಕ ಪ್ರಯತ್ನ. ಈ ಎರಡು ಸಾವಿರದ ಇಪ್ಪತ್ತಾರರ ಹೊಸ ವರ್ಷಕ್ಕೆ ನನಗೆ ನಾನು ಕೊಟ್ಕೊಳ್ತಾ ಇರೋ ಹೊಸ ಗಿಫ್ಟು ಈ ಚಾನಲ್ ಆಗಿರುತ್ತೆ. ಜೊತೆಯಲ್ಲಿ ನನ್ನ ಕನ್ಸಿಸ್ಟೆನ್ಸಿ ನಾನು ಮೇಂಟೈನ್ ಮಾಡೋದಕ್ಕೆ ನನ್ನದೊಂದು ಚಿಕ್ಕ ಪ್ರಯತ್ನ ಈ ಯೂಟ್ಯೂಬ್ ಚಾನಲ್ ಆಗಿರುತ್ತೆ. ಓಕೆ, ಫೈನಲಿ ನನ್ನ ಪರಿಚಯ ಈ ವಿಡಿಯೋದಲ್ಲಿ ಇಷ್ಟು ಸಾಕು. ನನ್ನ ಮೊದಲನೇ ವಿಡಿಯೋ ಆಗಿರೋದಕ್ಕೆ ನನ್ನ ಮಾತು ಇಷ್ಟು ಸಾಕು. ನನ್ನ ಈ ಪ್ರಯತ್ನ ನಿಮಗೆ ಇಷ್ಟ ಆದರೆ ನಾಳೆಯಿಂದ ಬರೋ ವೀಡಿಯೋಸ್ನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಯಾರಿಗಾದರೂ ಹೆಲ್ಪ್ ಆಗುತ್ತೆ ಅನ್ನೋದಾದರೆ ಶೇರ್ ಮಾಡಿ. ಆ್ಯಂಡ್ ನನ್ನ ಜೊತೆ ನೀವಿದ್ದೀರಾ ಎಂಬ ಭರವಸೆ ನನಗೆ ಕೊಡೋದಾದರೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. ನಮ್ಮ ನಮ್ಮೆಲ್ಲರಿಗೂ ಸಪೋರ್ಟ್ ಮಾಡ್ತಿರೋ ಆ ಡಿವೈನ್ ಎನರ್ಜಿಗೆ thank you ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ರತಿದಿನ ಬೆಳಿಗ್ಗೆ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ನನ್ನದೊಂದು ಕತೆ ನಿಮ್ಮ ಜೊತೆ.